ಏನತ್ತೆ?
ಏನಪ್ಪ ಬರೋಣ ಬೇಡ ಅಂತ ಬರ್ತೀಯಾ?
ಏನತ್ತೆ ಹೇಳತ್ತೆ?
ಏ ಸ್ನೇಹಗ ದುಡ್ಡು ಎಷ್ಟ ಕೊಟ್ಟಿದ್ದೆ ನೀನು?
ಅದೇ ಫೋನ್ಪೇ ಮಾಡು ಅಂದ್ಲು, 10,000 ಮಾಡಿದ್ನಿ. ಏನೋ ಬಸ್ರಂಗ್ ಹಣ್ಣು ಹಂಪ್ಲು ತಗೊಂಡ್ ತಿನ್ಲಿ ಅಂತ. ಅಲ್ಲಿ ಊರಿಗೆ ಬರಲ್ಲ ಅಂದ್ಲಲ್ಲ, ಅದಕ್ಕೆ ತಗೊಂಡ್ ತಿನ್ಲಿ ಅಂತ 10,000 ಕೊಟ್ಟೆ.
ಲೇ ಗ್ಯಾಪ್ಕ ಮಾಡ್ಕೊಳ.
ಓ, ಜ್ಞಾಪಕ ಮಾಡ್ಕೊಂಡಿದ್ದೀನಿ, ಇನ್ನ ಮೆಸೇಜ್ ಹಂಗೆ ಇದೆ, ಫೋನಾಗ ತೋರ್ಸ್ಲಾ?
ಅಷ್ಟು ಕೇಳಕ್ಕೆ ಕೂಗಿದ್ದು, ಹೋಗು.
ಓ, ಇದೊಂದು ದೊಡ್ಡ ಮಾತು ಅಂತ ಕೇಳಕ್ಕೆ ಹೋಗ್ದೆ ನೀನು.
ಅಲ್ಲ ಇರೋ, ನಿಮ್ಮಪ್ಪನು ಇವಳ್ಗ ಯಾವತ್ತೋ ಒಂದ್ ದಿವಸ 50,000 ಕೊಟ್ಟನಂತೆ.
ಹ್ಞೂ, ಇವನು ನಮ್ಮ ಭದ್ರನು ಆ ಮಗುನೊಂದನ್ನು ಕರ್ಕೊಂಬಂದಿದ್ದ. ಹ್ಞೂ, ಅಂದರೆ ಆವಾಗ ತಿಳಿದಿರಿಲ್ಲ ಆ ಮಗು ನಮ್ಮ ಭದ್ರಂದೆ ಅಂತ. ಆವಾಗ ನೋಡ್ಕೊಂತ ಇದ್ಲು ಇವಳು, ಅದಕ್ಕೆ ನಮ್ಮ ಅಪ್ಪನ 50,000 ಕೊಟ್ಟನಂತೆ.
ನೀನು ಎಷ್ಟು ಕೊಟ್ಟೆ?
ವಾ, ನನಗೆ ಹೇಳಕ್ಕೆ ಬರೋದು ಕನ್ನಡ ಮಾತ್ರನೇ, ನಾನು ಹೇಳಿದ್ನಲ್ಲ 10,000 ಕೊಟ್ನಿ ಅಂತ.
ಆವಾಗ ಅವಾಗ ಕೊಡ್ತಾ ಇದ್ದಂತೆ.
ಏನು ಧರ್ಮದಟ್ಗ್ಲಾ?
ಲೇ ನೀ ಯಾವಾಗ ಮಾತಾಡಲೇ, ಅದೇನಲ್ಲೇ ನಿಂದು ಹುಡುಗಾಟ?
ಮತ್ತೆ ಇನ್ನೇನಂತ ಹೇಳ್ತಾ ಇರೋದು ನೀನು? ನಾನು ಆವಾಗ ಅವಾಗ ಕೊಡ್ತಾ ಇದ್ದಿದ್ದು ಅವಳಿಗೆ ಸರಿಯಾಗಿ ಬಾರಿಸ್ತಾ ಇದ್ನೆ. ಹ್ಞೂ.
ಅಲ್ಲ, ಆವಾಗ ಅವಾಗ ಕೊಟ್ಟಿರೋ ದುಡ್ಡು ಅವಳಿಗೆ 1 ಲಕ್ಷ ಆಗಿತ್ತಂತೆ.
ಯಾರ್ಗ? ಅವಳ್ಗ ನಾನು ಆವಾಗ ಅವಾಗ ದುಡ್ಡು ಕೊಡ್ತಾ ಇದ್ನಂತ? ನನ್ನ ಕೈಲಿಂದ ಬರ್ತಾಯಿತ್ತು ಆವಾಗ ಅವಾಗ ದುಡ್ಡು? ಯಾರು ಹೇಳಿದ್ದು? ಏನು ಸಮಾಚಾರ? ಏನು ಇದೆಲ್ಲ ಕತಿಗಳು?
ನೀನು ಆವಾಗ ಅವಳ ಕೈಗೆ ದುಡ್ಡು ಕೊಡ್ತಾ ಇರಲಿಲ್ಲ?
ಇಲ್ಲ, ಕೊಟ್ಟಿಲ್ಲ ನಾನು ಯಾವಾಗ. ಮೊನ್ನೆ 10,000 ಕೊಟ್ಟಿದ್ನಷ್ಟೇ.
ಮತ್ತೆ 1 ಲಕ್ಷ ರೂಪಾಯಿ ಎಲ್ಲಿಂದ ಬಂತೆ? ಎಲ್ಲಿಂದ ಬಂತು 1 ಲಕ್ಷ ರೂಪಾಯಿ? ಮಾತಾಡ್ಬೇಕು ನೀನು.
ಓ, ಏನೋ ಕಿತಾಪತಿ ಮಾಡ್ದಂಗವಳೆ. ಲೇ, ಏ ನಮ್ಮನೆಗೆ ಕತ್ಕೊಂಡು ಗಿತ್ಕೊಂಡ್ ಬಂದ್ಬಿಟ್ಟ ಹೆಂಗೆ?
ಮಾತಾಡೆ, ಎಲ್ಲಿಂದ ಬಂತೆ 1 ಲಕ್ಷ?
ಏಯ್ ಸ್ನೇಹಿ, ಅಯ್ಯೋ ಇವಳು ಏನಮ್ಮ ದೊಡ್ಡ ಕಳ್ಮುಂಡೆ ಇವಳು. ಹೋಗಿ ಹೋಗಿ ನಾನು ಇವಳನ್ನ ಫೇಸ್ಬುಕ್ಕಾಗ ಪ್ರೀತಿ ಮಾಡಿ ಮದುವೆ ಆದೆ. ಅಯ್ಯೋ, ಅದಕ್ಕೆ ಹೇಳೋದು ಫೇಸ್ಬುಕ್ ಫೇಸೊಪ್ಪು ವಾಟ್ಸಪ್ಪಾಗ ಯಾರನ್ನೂ ನಂಬಕೂಡ್ದು ಅಂತ. ಅಯ್ಯಪ್ಪ, ಇಂಥ ಕಳ್ಮುಂಡೆ ನಾನೆಲ್ಲೂ ನೋಡಿಲ್ಲಮ್ಮ.
ಅಯ್ಯೋ ರೋಷ ತಂಗ ನಿಂತ್ಕೋ.
ಬೋಲ್ ಕಳ್ಮುಂಡೆ ಇದ್ದಂಗಳು. ಅಯ್ಯೋ, ಇವಳು ಸವಾಸನ ನಂಗೆ ಬೇಡ.
ಲೇ ರೋಷ, ಸುಮ್ಮನೆ ನಿಂತ್ಕೊಳ. ಎಲ್ಲಿಂದ ಬಂತೆ ದುಡ್ಡು? ಮಾತಾಡೆ.
ನೀ ನಂಗೆ ಈ ಪಕ್ಕ ಬಾತೆ, ನಾನು ವಿಚಾರಿಸ್ತೀನಿ. ಸ್ನೇಹಿ, 1 ಲಕ್ಷ ರೂಪಾಯಿ ಎಲ್ಲಿಂದ ಬಂತೆ?
ನಾನು ಚಿಕ್ಕ ಹುಡುಗಿಯಿಂದ ನಮ್ಮ ತಾತನ ಅವಾಗ ಅವಾಗ ಕೊಡ್ತಿದ್ನು, ಅದನ್ನ ಕುಡಿಕೊಂಡಿದ್ದೆ.
ಲೈ, ನಿಜ ಹೇಳೆ, ಸುಳ್ಳು ಮಾತಿಗೆ ಮಾತಾಡಬೇಡ. ಎಲ್ಲಿಂದ ಅದು 1 ಲಕ್ಷ ರೂಪಾಯಿ ಸ್ನೇಹ?
ನಮ್ಮ ತಾತನ ಅವಾಗ ಅವಾಗ ಕೊಡ್ತಾ ಇದ್ನು, ಅದನ್ನ ಕುಡಿಕೊಂಡಿದ್ದೆ. ನಾನು ಓದೋವಾಗ ಕಾಲೇಜ್ಗೆಲ್ಲ ಹೋಗೋವಾಗ ನಮ್ಮ ಅಮ್ಮನ ಅವಾಗ ಅವಾಗ ಕೊಡ್ತಾ ಇದ್ಲು, ಅದನ್ನ ಕುಡಿಕೊಂಡಿದ್ದೆ. ಮುಚ್ಚ ಬಾಯಿ. ಪಾನಿಪುರಿ ತಿನ್ನಕ, ಗೋಲ್ಗಪ್ಪ ತಿನ್ನಕ ನನ್ನ ಹತ್ರಕ್ಕೆ 5 ರೂಪಾಯಿಗೆ 10 ರೂಪಾಯಿಗೆ ಗಲಾಟೆ ಮಾಡಿ ಇಸ್ಕೊಂಡೋಗ್ತಾ ಇದ್ದೆ. ಎಲ್ಲಿಂದ ಕುಡಿಕೊಂಡಿದ್ದೆ? ಏನಕ್ಕೆ ಸುಳ್ಳು ಮಾತು ಹೇಳ್ತಾ ಇದೀಯಾ?
ಸ್ನೇಹ, ಲೇ ಕಳ್ಮುಂಡೆ, ಎಲ್ಲಿ ಕಳ್ತನ ಮಾಡ್ಕೊಂಡೆ ದುಡ್ಡು? ನಮ್ಮನೆಗೆ ಕಳ್ತನ ಮಾಡ್ಕೊಂಬಂದ್ಬಿಟ್ಟವಳತ್ತೆ. ಹ್ಞೂ, ನಮ್ಮನೆಗೆ ಕಳ್ತನ ಮಾಡ್ಕೊಂಬಂದವಳೆ. ಏನಮ್ಮ ಇಂಥ ಕತೆ ಆಗೋಯ್ತು. ನಾನು ಇಂಥ ಕಳ್ಳಿ ಜೊತೆಗಿದ್ನಾ? ಹಾಂ.
ನಿಮ್ಮನೆಗೆ ಯಾವಳ ದುಡ್ಡು ಕಳ್ತನ ಮಾಡ್ತಾಳೆ? ನೋಡ್ಕೊಂಡು ಮಾತಾಡು ಮಲ್ಲೇಶಿ. ಏನು ಹಿಂಗೆ ಮಾತಾಡ್ತಾ ಇದೀಯಾ? ನಿಮ್ಮನೆಗೆ ಯಾಕೆ ಕತ್ಕೊಂಡೆ ನಾನು ದುಡ್ಡು?
ಮತ್ತೆ ಇನ್ನೆಲ್ಲಿಂದ ಎತ್ಕೊಂಬಂದೆ ದುಡ್ಡು? ಏನು ಇವ್ರು ಏನೋ ಮಾತಾಡ್ತಾವ್ರೆ? ಅಯ್ಯ, ಏನದು? ಓ ಮಾವಯ್ಯ, ನೋಡು, ನಿಮ್ಮ ಮಗಳು ನಮ್ಮನೆಗೆ ದುಡ್ಡು ಕಳ್ತನ ಮಾಡ್ಕೊಂಬಂದವಳೆ. ಏನು ದುಡ್ಡು, ಏನು ಕತೆ?
ಇವಳೇನೋ ಇವಳು ಸಾವಿತ್ರಿ ಕೈಲಿ 1.5 ಲಕ್ಷ ದುಡ್ಡು ಕೊಟ್ಟಿದ್ಲಂತೆ. ಅದ್ರಾಗ ಯಾರೋ ಸ್ವಲ್ಪ ದುಡ್ಡು ಎತ್ಕೊಂಬಿಟ್ಟವ್ರು ಅಷ್ಟು. ಇನ್ನು ಬರೀ 80,000 ಅದೇ. ಇವಳು 1.5 ಲಕ್ಷ ಕೊಡು ಅಂತ, ಅವಳು 80,000 ಅಂತ. ಅದಕ್ಕೆ ಸಾವಿತ್ರಿ ಬಂದು ನೀನೇ ಎತ್ಕೊಂಡಿರೋದು ಸರೋಜಕ್ಕ, ಕಾಸು ಕೊಡು ಅಂತ ನನ್ನನ್ನು ಕೇಳ್ತಾವಳೆ. ನಾನು ಎತ್ಕೊಂಡಿಲ್ಲಪ್ಪ, ನಾನೇ ಎತ್ಕೊಂಡ್ಲೆ? ಹಾಂ.
ಅಯ್ಯ, ಯಾರು ಎತ್ಕೊಂಡಿದ್ದಾರೆ ಬಿಡು, ಎತ್ಕೊಂಡೋದ್ರ ಆ ಥರ ನೀನು ಯಾಕ ಇವಾಗ ಅದನ್ನೇ ಒಂದು ದೊಡ್ಡ ಇದನ್ನೇ ಮಾಡ್ತಾ ಇದ್ದೀರಿ? ಹೋದ್ರೆ ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ? ಯಾರೋ ಮನೆಗೆ ಎತ್ಕೊಂಡಿರ್ತಾರೆ. ಮನೆ ಅಂದಮೇಲೆ 1 ರೂಪಾಯಿ ಬರ್ತದೆ, 1 ರೂಪಾಯಿ ಬರ್ತದೆ, ಅದನ್ನೇ ದೊಡ್ಡ ಸುದ್ದಿ ಮಾಡ್ಕೊಟ್ಟು.
ಹಾಂ, ಇದೇನಿದೆ ಹಿಂಗೆ ಮಾತಾಡ್ತಾ ಇದೆಯಾ?
ಅಲ್ಲ ಅಲ್ಲ, ನಾನು ಹೇಳ್ತಾ ಇರೋದು ಏನಂದರೆ, ಮನೆ ಅಂದಮೇಲೆ 1 ರೂಪಾಯಿ ಹೋಗ್ತದೆ, 1 ರೂಪಾಯಿ ಬರ್ತದೆ, ಅದಕ್ಕೆಲ್ಲ ಯೋಚನೆ ಮಾಡ್ಕೊಡ್ತು. ಯಾರೋ ಎತ್ಕೊಂಡಿರ್ತಾರೆ ಬಿಡು, ಯಾರೋ ಎತ್ಕೊಂಡಿರ್ತಾರೆ ಬಿಡು ಅಂತಂದರೆ ಅಲ್ಲಿಗೆ ಸಾವಿತ್ರಿ ಮೇಲೆ ಸರೋಜಿ ಮೇಲೆ ಬರಲಿನಾ? ಸ್ನೇಹ ಸಾವಿತ್ರಮ್ಮನ ಎತ್ಕೊಂಡ್ಬಿಟ್ಟವಳೆ ನಾನು ದುಡ್ಡು ಅಂತ ಸ್ನೇಹ, ಸಾವಿತ್ರಿ ಸರೋಜಕ್ಕನ ಎತ್ಕೊಂಡವಳೆ ನಾನು ಇಕ್ಕಿತ್ತವ ದುಡ್ಡು ಅಂತ ಸರೋಜಿ. ಇವಾಗ ಎತ್ಕೊಂಡವ್ರು ಯಾರು? ಅಯ್ಯೋ ದೊಡಮ್ಮ, ನಾನು ಇವಾಗ ಹೇಳ್ತಾ ಇಲ್ಲ ದೊಡಮ್ಮ, ಏನೋ ಕಷ್ಟಕ್ಕೆ ಎತ್ಕೊಂಡಿರ್ತಾರೆ ಬಿಡು ದೊಡಮ್ಮ, ಏನು ಮಾಡೋಕ್ಕತ್ತದೆ? ಸರೋಜಿನ ಎತ್ಕೊಂಡವಳೆ ಅಂತನ್ಲಿ ಬಿಡು. ಏನಂತೆ, ನೀನು ಎತ್ಕೊಂಡಿದ್ದೀನಿ, ಎತ್ಕೊಳ್ಳೆ.
ವಾ, ನನ್ನ ಕೈಗೆ ಚೆನ್ನಾಗಿ ಏಟಿಗೆ ತಿನ್ಬಿಡ್ತೀಯ ನೋಡ್ಕ. ನಾನು ಯಾವಾಗ ಎತ್ಕೊಂಡಿದ್ದೀನಿ? ನಾನು ಯಾವಾಗ ಎತ್ಕೊಂಡಿದ್ದೀನಿ ಹೇಳು?
ಅಯ್ಯೋ ನನಗೆ ಕೆಲಸ ಇದೆ, ನಾನು ಓದ್ತೀನಿ.
ನಿಂತ್ಕ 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 ಅಂತ ಹೇಳ್ತಾ ಇರೋದ.
ಏನು? ಏಯ್ ಹೇಳಿದ್ನಲ್ಲ, ಎಲ್ಲ ನಾವೆಲ್ಲ ಒಂದೇ ಮನೆಯವರು, ಯಾವ ಕಾಸು ಯಾರನ್ನ ಮುಟ್ಬೋದು ಆಯಿತಾ? ಏನೂ ಆಗಲ್ಲ. ಏನಕ್ಕೋ ಎತ್ಕೊಂಡಿರ್ತಾರೆ, ಖರ್ಚು ಮಾಡ್ಕೊಂಡಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಸಾವಿತ್ರಮ್ಮ ಬಿಡಮ್ಮ ಆ ವಿಷಯನ.
ಅಯ್ಯೋ, ಆ ವಿಷಯ ಬಿಡು ಅಂತಂದ್ರೆ ಹೆಂಗ್ ಬಾಬಾ? ಸ್ನೇಹ ನಾನೇನು ಬೈಕಣಲ್ಲ ನೋಡ್ದ, ನಮ್ಮ ಸಾವಿತ್ರಮ್ಮನ ಮೇಲೆ ನಂಬಿಕೆ ಇಕ್ಕಿ ಕಾಸು ಕೊಟ್ರೆ ಇವತ್ತು ಕಾಸಿಲ್ಲ ಅಂತ ಹೇಳ್ತಾವಳೆ ಅಂತ ಅನ್ಕೊಳಲ್ಲ. ಇದನ್ನ ಇಷ್ಟಕ್ಕೆ ಬಿಟ್ರೆ ಹೆಂಗೆ ಬಾಬಾ? ಹಾಂ, ಕಾಲ ಹೋದ್ರು ಮಾತು ನಿಲ್ತೈತೆ. ನಮ್ಮ ಸಾವಿತ್ರಮ್ಮನ ಕಲ್ತನ ಮಾಡಿದ್ಲು ಅಂತ ಅನ್ಕೊಳಲ್ಲ ಸ್ನೇಹ. ಮತ್ತೆ ತಿರ್ಗಿ ಅವಳು ನಾನು ನಂಬುತ್ತಾಳ? ಹಾಂ,
ಇವಾಗ ಏನು ಮಾಡ್ಬೇಕಂತಿದ್ದೀರಿ? ಏನು ಮಾಡ್ಬೇಕಂತಿದ್ದೀರಿ ಇವಾಗ?
ನೀನೇನು ವಿಚಿತ್ರವಾಗಿ ಮಾತಾಡ್ತಾ ಇದೀಯಾ?
ಏ ಏನಿದು, ಎಲ್ಲರೂ ಜನರಲ್ ಬಾಡಿ ಮೀಟಿಂಗು ನಡೆಸ್ತಾ ಇದ್ದೀರಿ? ಅಯ್ಯೋ ಇವನು ಬನ್ನಲ್ಲಪ್ಪ. ಸರೋಜಿ ಏನೇ ಸಂಸಾರ? ಲೇ ಲೇ ಯಾಕ ನಿಂತ್ಕೊಳ? ಲೇ ಬರಲೇ, ಅವನೇನೋ ರಘುಗನ ಎಲೆಕ್ಷನ್ ತರ್ತೀನಿ ಎಲೆಕ್ಷನ್ ತರ್ತೀನಿ ಅಂತ ಊರೆಲ್ಲ ಹೇಳ್ಕೊಂಬತ್ತಾವನೆ. ನಾವು ಜನರಲ್ ಬಾಡಿ ಮೀಟಿಂಗ್ ಮಾಡಬೇಕು, ಯಾಕೆ ಓದ್ತಾ ಇದೆಯಾ? ಬರಲೇ. ಏ ಅವನನ್ನ ಎಲೆಕ್ಷನ್ ತನ್ಕೊಂಡು ಹೋಗಲೇ, ಹೋಗ, ನಂಗೇನಾಗಬೇಕು? ಏನ್ರ ಇದು?
ಮವ, ನಾನು ಹೇಳ್ತೀನಿ ಮವ.
ಏನ್ ಸಾವಿತ್ರಿ?
ಮವ, ಸ್ನೇಹ ನನ್ನ ಕೈಕ 1.5 ಲಕ್ಷ ಕೊಟ್ಟಿದ್ಲು. ಹ್ಞೂ, ಇಕ್ಕ ಸಾವಿತ್ರಮ್ಮ ನಮ್ಮ ಯಜಮಾನ್ರು ಅವಾಗ ಅವಾಗ ಕೊಟ್ಟಿದ್ಲು ಅಂತ 1.5 ಲಕ್ಷ ದುಡ್ಡು ಕೊಟ್ಟಿದ್ಲು. ನಾನು 80,000 ಅಂತ ಅನ್ಕೊಂತ ಇದ್ದೀನಿ. ಸ್ನೇಹ 1.5 ಲಕ್ಷ ಅಂತ ಹೇಳ್ತಾವಳೆ. ಅದಕ್ಕೆ ಸರೋಜಕ್ಕ ನೀನೇನ ದುಡ್ಡು ಎತ್ಕೊಂಡಿದ್ಯಾ ಕೊಡು ಅಂತ ನಾನು ಹೇಳ್ತಾ ಇದ್ದೀನಿ.
ಏ ಕುಡೆ, ಯಾಕೆ ಎತ್ಕೊಂಡಿರೋದು?
ಲೇ ದೇವ್ ಸತ್ಕ, ನಾನು ಎತ್ಕೊಂಡಿಲ್ಲ, ನಾನು ಎತ್ಕೊಂಡಿಲ್ಲ. ನಾನು ಅವಳನ್ನ ಕೇಳ್ತಾ ಇದ್ದೀನಿ ಎಲ್ಲಿಂದ ಬಂತೆ ಈ ದುಡ್ಡು ಅಂತ ಹೇಳ್ಬಿಟ್ಟು ಅವಳ್ಕ ಮಲೇಶ್ ಕೊಟ್ಟು ಅವಾಗ ಅವಾಗ ಕೊಟ್ಟಿರೋ ಕಾಸನ್ನ ಕುಡಿಕೊಂಡಿದ್ದೀನಿ ಅಂತ ಅವಳು ಹೇಳ್ತಾವಳೆ.
ಹ್ಞೂ ಕೊಟ್ಟಿತ್ತಾನೆ, ಕುಡಿಕೊಂಡಿದ್ದಾಳೆ ಬಿಡು. ಏ ನಾನು ಕೊಟ್ಟಿಲ್ಲ ಮಾವ ಅವಳ ಕೈ ಕಾಸು ಕೊಟ್ಟಿಲ್ಲ. ಮತ್ತೆ ಎಲ್ಲಿಂದ ಬಂತಂತೆ ಅವಳ್ಗ?
ಎಲ್ಲಿಂದ ಬಂತಂದ್ರೆ ಎಲ್ಲಿಂದನ ಬಂತು?
ಏ ಎಲ್ಲಿಂದ ಬಂತೆ ಕಾಸು ನಿಂಕ? ಏಯ್ ಎಲ್ಲಿಂದ ಬಂತೇಳಿ ಹೇಳ್ತೇ ಇಲ್ಲ, ಬೀಳ್ಬೇಕಾ ಧರ್ಮದೇಟ್ಗಳ.
ಏಯ್, ನಿಂಕನಕ ಯಾವುದೇ ಸಂಬಂಧ ಇಲ್ಲ, ನೀನು ನನ್ನನ್ನು ಹೊಡೆಯಂಗಿಲ್ಲ. ಬಾಯ್ ಮುಚ್ಕೊಂಡು ನಿನ್ನ ಕೆಲಸ ಏನೋ ನೀನು ನೋಡ್ಕ ಅಷ್ಟೇ.
ಅಲ್ಲೇ ಇವಳಪ್ಪ ಸ್ಕೂಲ. ಲೇ ಲೇ ಮಲ್ಲೇಶೆ ನೋಡಿ ಸ್ನೇಹ, ಸುಮ್ಮನೆ ಕೋಪ ಬರ್ಸ್ಬೇಡ. ಕಾಸು ಎಲ್ಲಿಂದ ಬಂತು ಅಂತ ಹೇಳು ಇವಾಗ. ನೀವು ಹೇಳಿ ಹೇಳಿ ಎಲ್ಲಿಂದ ಬಂತು?
ನನ್ನನ್ನು ಹೊಡೆದು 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 ಸಾಯಿಸ್ಬಿಡು ಉಂಡ ಮಗನೇ, ನಿನ್ನ ಮಗ ಮುಚ್ಚೋಗ. ಯಾವಾಗ ನಂಗೆ ಈ ಹಣೆ ಬರ, ನೀನೆಂತ ದರಿದ್ರ ನನ್ನ ಮಗನ ಕಟ್ಕೊಂಡು ಹಣೆ ಬರ.
ಎಲ್ಲಾರು ಎಂಟಿಗಳ ಹಂಗೆ ಇಕ್ಕೊಂಡು ನೋಡ್ಕೊಂತಾರೆ, ನಿನ್ಗೇನೋ ಬಂದಿರೋದು ಬರಬಾರ್ದು ರೋಗ, ಓದ್ಕೊಂಡು ಹೋಗೋದು, ಹೊಡೆದು ಹೊಡೆದು ಸಾಯಿಸ್ತೀಯಾ?
ನಾನು ಒಳ್ಳೆ ಮಾತ ಕೇಳ್ತಾ ಇದ್ದೀನಿ ತಾನೆ, ಎಲ್ಲಿಂದ ಬಂತು ದುಡ್ಡು ಅಂತ ಬಾಯ್ ಮುಚ್ಕೊಂಡು ಹೇಳ್ಬೇಕು. ಏ ಬಾಯ್ ಮುಚ್ಕೊಂಡು ಹೆಂಗೆ ಹೇಳ್ತಾಳೆ ಅವಳು? ನಮ್ಮನೆ ಕಳ್ತನ ಮಾಡ್ಕೊಂಬಂದೇನೆ ದುಡ್ಡು? ನಮ್ಮನೆ ಕಳ್ತನ ಮಾಡ್ಕೊಂಬಂದ
ನಿಮ್ಮನೆ ಕಳ್ತನ ಮಾಡುವಂಥ ಪರಿಸ್ಥಿತಿ ನನಗೇನೋ ಬಂದೈತೆ? ನನಗೇನು ಬಂದೈತೆ ಹೇಳು?
ಅಂತ ಎಲ್ಲಿಂದ ಬಂತು ದುಡ್ಡು?
ನಮ್ಮ ತಾತನ ಹತ್ರ ಎತ್ಕೊಂಡಿದ್ದೀನಿ ನಾನು. ಅವತ್ತು ನಮ್ಮ ತಾತನು ದುಡ್ಡಿಗೆ ಎಣಿಸ್ತಾ ಇದ್ನು. ಏನಕ್ಕೋ ಬಚ್ಚಲ್ ಕಡೆ ಹೋದಾಗ ಆ ಕಡೆಗೆ ಹೋದೆ, ಕಾಸೆಲ್ಲ ಅಲ್ಲಿಕ್ಕಿದ್ನು, ನಾನು ಎತ್ಕೊಂಡೆ. ಇವಾಗೇನು ನಿಮ್ಮ ಅಪ್ಪನ ದುಡ್ಡು ಎತ್ಕೊಂಡಿದ್ದೀನಾ? ನಮ್ಮ ತಾತನ ದುಡ್ಡು ನಾನು ಎತ್ಕೊಂಡಿದ್ದೀನಿ.
ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ ದರಿದ್ರದೊಳೆ. ನಿನ್ನ ಮನೆಗೆ ನೀನೇ ಕಳ್ತನ ಮಾಡ್ತೀಯಲ್ಲೇ, ಎಂತ ಈನಾಯಿದೆ ಹೆಂಗ್ಸೆ ನೀನು? ನಿಮ್ಮ ತಾತನ ಕೇಳಿದ್ರೆ ಕೊಡಲ್ಲ ಅಂತನಾ? ಏನಕ್ಕೆ ಕಳ್ತನ ಮಾಡಿದೆ?
ಹಂಗಾದ್ರೆ ನನ್ನ ಕೈಲಿ ಕೊಟ್ಟಿದ್ದು ಮಾವನ ಹತ್ರ ಕಳ್ತನ ಮಾಡಿರೋ ದುಡ್ಡು. ಥೂ. ಅವತ್ತು ತಾತನು ಜಾಸ್ತಿ ಕಾಸುಗಳಿಟ್ಕೊಂಡು ಎಣಿಸ್ತಾ ಇದ್ನು, ಲೆಕ್ಕ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ನಾನೇ ಎತ್ಕೊಂಡೋಗಿದ್ದು. ಕೇಳಿಲ್ಲೇನೆ? ಕೇಳಿಲ್ಲ ನಿಮ್ಮ ತಾತನು? ಜಾಸ್ತಿ ದುಡ್ಡಿತ್ತು, ಅಲ್ಲೇ ಎತ್ಕೊಂಡಿದ್ದೀವಿ. ಮಲ್ಲೇಶ್ ಒಂದು ಮನೆಗೆ ನಾನೇ ಕಿತ್ಕೊಂಬರ್ಲಿ ದುಡ್ಡು. ಹ್ಞೂ ಸರಿ, ಒಂದೇನೋ ಮುಗೀತು. ಇವಾಗ ಸಾವಿತ್ರಿ ಇಕ್ಕಿದ್ದು ದುಡ್ಡು ಯಾರು ಎತ್ಕೊಂಡಿರೋದು?
ಅಸಹ್ಯ ಆಗ್ತೈತೆ ಸ್ನೇಹ ನಿನ್ನ ಮಗ ನೋಡೋಕ್ಕೆ. ತನ್ನ ಮನೆಗೆ ತಾನೇ ಕಳ್ಳೆ ಆದರೆ ಹೆಂಗೇಳು? ನಿನ್ನನ್ನು ಯಾವ ನಂಬಿಕೆ ಇಟ್ಕೊಂಡು ನಾನು ಕರ್ಕೊಂಡೋಗ್ಲಿ? ಹಾಂ,
ನಾನು ಬರಲ್ಲ ನಿನ್ನ ಜೊತೆಗೆ.
ನೀನು ಬರ್ತೀನಂದ್ರೂ ನಾನು ಕರ್ಕೊಂಡೋಗಲ್ಲ. ಅಲ್ಲ, ಸಾಕಿ ಬೆಳೆಸಿದ ಮನ ತಾತನಿಗೆ ಇಷ್ಟು ಮೋಸ ಮಾಡೋಳು ನೀನು, ನಾವು ಬೇರೆಯವರು ನಮಗೆ ಮೋಸ ಮಾಡಲ್ಲ ಅನ್ನೋದು ಏನು ಗ್ಯಾರಂಟಿ? ಹಾಂ, ನನಗೆ ಬೇಡ ನೀನು, ನಿಜವಾಗ್ಲೂ ಬೇಡ.
ನಿನ್ನ ಕಾಲು ಇಟ್ಕೊಂಡಿರೋದು ಯಾರು?
ಲೈ, ಕಾಸು ಕೊಡೈತಾ? ಕೊಟ್ಬಿಡಿತಾ? ಕೊಡು ಕಾಸು, ನಮ್ಮ ಅಪ್ಪನ ನಾನು ವಾಪಸ್ ಕೊಡ್ತೀನಿ.
ಲೇ, ನೀನು ಬಾಯಿ ಮುಚ್ಕೊಂಡು ಹೋಗ ನೀನು. ನಾನೇನಕ್ಕೆ ಎತ್ಕೊಳ್ಳಿ ಕಾಸು?
ತಂದೆ ತಾಯಿ ಹೋದ್ಮೇಲೆ ಹೆಂಡ್ತಿನೇ ಆಸರೆ ಆಗಿತ್ತಳಂತೆ, ಅವಳೇ ಅಂತೆ ಎಲ್ಲನೂ, ಕಷ್ಟ ಆಗಲಿ ಸುಖ ಆಗಲಿ. ಆದರೆ ನೀನು ಇಂಥ ಕಚಡ ಬುದ್ಧಿ ಕಲಿತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನಿಮ್ಮ ಮನೆಗೆ ನೀನೇ ಕಳ್ತನ ಮಾಡ್ತಾ ಇದೀಯ ಅಂದರೆ ಹೆಂಗೆ ಹೇಳು? ಏನಕ್ಕೆ ಬೇಕು ನಿಂಗೆ ದುಡ್ಡು? ಹಾಂ, ನಮ್ಮನೆಗೆ ತಾನೇ ಏನಕ್ಕೆ ಬೇಕು ನಿಂಗೆ? ಬೇಕಾದ್ದೈತಲ್ಲ. ಹಾಂ, ಇಲ್ಲ ಇಂಥದ್ದು ಬೇಕು ಅಂತ ಹೇಳು, ನಾನೇ ಕರ್ಕೊಂಡೋಗಿ ಕೊಡಿಸ್ತೀನಿ. ಕಳ್ತನ ಮಾಡೋಂಥ ಪರಿಸ್ಥಿತಿ ಏನು ಬಂತು ನಿನಗೆ?
ನನಗೆ ದುಡ್ಡಂದ್ರೆ ಇಷ್ಟ, ಅದಕ್ಕೆ.
ನನ್ನ ಕೈಲಿ ನಿನ್ನ ಜೊತೆಗಿರೋಕ್ಕೆ ಸಾಧ್ಯ ಇಲ್ಲಮ್ಮ. ಕೊಲೆ ಮಾಡೋರ ಜೊತೆಗನ ಇದ್ಬಿಡ್ತೀನಿ, ಆದರೆ ಈ ಕಳ್ಳತನ ಮಾಡೋರ ಜೊತೆಗೆ ನಾನಿರಲ್ಲ. ನಾವು ಯಾವತ್ತೂ ಕಳ್ತನ ಬುದ್ಧಿ ಕಲ್ತಿಲ್ಲ. ರಾಜಾರೋಷವಾಗಿ ಹೋಗಿ ಅವ್ನ ಕೈಯೋ ಕಾಲೋ ಕತ್ತರಿಸ್ಬಿಟ್ಟು ದುಡ್ಡು ಎತ್ಕೊಂಬತ್ತೀರ ಹೊರತು ಕಳ್ತನ ಮಾಡೋ ಬುದ್ಧಿ ನಾವು ಕಲ್ತಿಲ್ಲ. ಕೊಲೆ ಮಾಡಿದ್ದೀರಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಈ ಕಳ್ಳತನ ಮಾತ್ರ ನಾವು ಯಾವತ್ತೂ ಮಾಡಿಲ್ಲ. ಯಾರಿಗೇನೇ ಹೇಳಿ ನಿನ್ನ ಜೊತೆಗೆ ನಾನಿರೋಕ್ಕೆ ಸಾಧ್ಯನೇ ಇಲ್ಲ. ಅಯ್ಯೋ ಮಲ್ಲೇಶಿ, ಹಂಗೆ ಯಾಕಪ್ಪ ಹೇಳ್ತೀಯ? ಹಂಗೆಲ್ಲ ಹೇಳ್ಬೇಡ, ಇನ್ನು ಚಿಕ್ಕ ಹುಡುಗಿ ಅವಳು. ಯಾವ ಚಿಕ್ಕ ಹುಡುಗಿ ಅಜ್ಜಿ? ಯಾವ ಚಿಕ್ಕ ಹುಡುಗಿ? ಏನೋ 23-24 ವರ್ಷ ಆಗದೆ ನಿನ್ನ ಚಿಕ್ಕ ಹುಡುಗಿನ? ಜ್ಞಾನ ಬೇಡ ಒಂದು ಸ್ವಲ್ಪನಾದ್ರು? ಏನಜ್ಜಿ ಇಂಥ ಕಂತ್ರಿ ಬುದ್ಧಿ? ಹಾಂ, ನಾನು ನಮ್ಮ ಮನೆಗೆ ಇವಾಗ ನಮ್ಮ ಅತ್ತಿಗೆ ಬಂದವಳೆ, ಮಗು ಬಂದವಳೆ, ನಮ್ಮ ಅಣ್ಣವನೇ ಮನೆಗೆ ಇವಳನ್ನ ತಕೊಂಡೋಗಿ ಇಕ್ಕೊಂಬಿಟ್ಟು ಇವಳು ಏನಾದರೂ ಕಲ್ತನ ಮಾಡಿದ್ರೆ ಮನೆಗೆ ನೋಡಿ ನೀನು ಹೆಂಡ್ತಿಂಗೆ ಮಾಡ್ಲು ಅಂತ ಹೇಳಿದ್ರೆ ನಾನು ಯಾವ ಮಕ ಇಟ್ಕೊಂಡು ಓಡಾಡಲಿ ಮನೆಯೊಳಗೆ?
ಕಳೆತನ ಬುದ್ಧಿ ಮಾತ್ರ ಇರಬಾರ್ದು ಅಜ್ಜಿ ಹೆಣ್ಮಕ್ಳಿಗೆ. ಕಳ್ತನ ಬುದ್ಧಿ, ಸುಳ್ಳೇಳ ಬುದ್ಧಿ, ಎರಡು ಬುದ್ಧಿ ಇರ್ಕೂಡ್ದು. ಏನು ಬುದ್ಧಿ ಕಲ್ತವಳೆ ಇವಳು? ಥೋ, ಇವಳು ಜನ್ಮಕ್ಕಷ್ಟು ಬೆಂಕಿ ಹಾಕ. ಮವ, ನಾನು ಓದ್ತೀನಿ ಮವ. ಏ ಇರು ಮಲೇಶಿ, ಏನು ಮಾಡೋಕ್ಕತ್ತದೆ? ಇಲ್ಲ ಮವ, ನನ್ನನ್ನು ದಯವಿಟ್ಟು ತಪ್ಪು ತಿಳ್ಕೊಂಬಿಟ್ರಿ. ಇವಳು ನನಗೆ ಬೇಕಾಗಿಲ್ಲ ಮವ. ಆವತ್ತು ನಾನು ನಿಮ್ಮನ್ನೆಲ್ಲ ಕೇಳಿ ಕರ್ಕೊಂಡೋಗಿಲ್ಲ, ಇವತ್ತು ಇವಳನ್ನ ಬಿಟ್ಟು ಹೋಗೋಗಿ ನಿಮ್ಗೆ ಯಾರಿಗೂ ಹೇಳ್ಬೇಕು ಅಂತ ಅನಿಸ್ತಾನೂ ಇಲ್ಲ. ಏನೋ ನಿಮ್ಮ ಪ್ರೀತಿ ವಿಶ್ವಾಸ ನೋಡಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಇವಳ ಸಹವಾಸ ಮಾತ್ರ ನನಗೆ ಬೇಡ. ನನಗೆ ಫೋನ್ ಮಾಡೋದಾಗ್ಲಿ ಮಾತಾಡ್ಸೋದಾಗ್ಲಿ ನೀವೇನು ಮಾಡಬೇಡ್ರಿ. ನನ್ನ ಫೋನ್ ನಂಬರೇ ಬದಲಾಯಿಸ್ಬಿಡ್ತೀನಿ. ಡೈವರ್ಸ್ ನೋಟಿಸ್ಗೆ ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡಿದಾಗ ನೀವು ಅದೇನೋ ನೋಡ್ಕೊಳ್ರಿ.
ಡೈವರ್ಸ್ ನೋಟಿಸ್ ಕೊಟ್ಬಿಡ್ತೀನಿ ಅಂತಂದ್ರೆ ನಾವು ಇಸ್ಕೊಂಡ್ಬಿಡ್ತೀರಾ ಸುಲಭವಾಗಿ? ಹಾಂ, ನನಗೆ ಪರಿಹಾರ ಅಂತ ಒಂದಷ್ಟು ದುಡ್ಡು ಬೇಕು.
ಯಾವುದು ದುಡ್ಡು? ಯಾವುದು? ಹಾಂ, ಸಂಪಾದನೆ ಮಾಡಿ ನೀನು ನನ್ನ ಕೈಲಿ ಕೊಟ್ಟಿದ್ದ?
ನೋಡು ಮಲ್ಲೇಶಿ, ಸುಮ್ಮನೆ ಏನೇನೋ ಮಾತಾಡಬೇಡ ನೀನು.
ಏಯ್, ಕೋರ್ಟಾಗಿ ನೋಡ್ಕೊಳ್ಳೋಣ. ಮಲೇಶಿ, ಹಂಗೆ ಮಾಡಬೇಡ ಬಾ ಮಲೇಶಿ. ಇಲ್ಲ ಮವ, ಸಾಧ್ಯನೇ ಇಲ್ಲ. ನಾನು ಒಂದು ನಿಮಿಷ ಇಲ್ಲಿರಲ್ಲ. ಯಾರು ಏನಾದರೂ ಅನ್ಕೊಳ್ಳಿ, ಅವಳು ನನಗೆ ಬೇಡವೇ ಬೇಡ.
ಆಯ್ತಾ ನೆಮ್ಮದಿ ಇವಾಗ ನಿಂಕ? ಹಾಂ, ಎಲ್ಲ ನಿನ್ನಿಂದನೇ ಸಾವಿತ್ರಮ್ಮ, ನಿನ್ನಿಂದನೇ ಇಷ್ಟು ಆಗಿತ್ತು. ನನ್ನ ಜೀವನ ಹಾಳಾಗೋಕ್ಕೆ ನೀನು ಕಾರಣ. ಅಷ್ಟೊತ್ತು ಬಾಯಿ ಮುಚ್ಕೊಂಡಿರ್ಬೇಕಮ್ಮ, ಇರಬೇಕು. ನಿನ್ನ ಜೀವನ ಹಾಳಾಗಕ್ಕೆ ನಾನು ಹೆಂಗೆ ಕಾರಣ ಆಗ್ತೀನಿ? ನೀನು ಜೀವನ ನೀನೇ ಹಾಳು ಮಾಡ್ಕೊಂಡಿದ್ದು. ನನ್ನ ಮೇಲೆ ಏನಾದರೂ ಹಾಕಿದ್ದೆ ಅಂದ್ರೆ ಕಪಾಳ ಕೊಡ್ತೀನಿ ನೋಡ್ಕೋ, ಕತ್ತೆನ್ ತಕೊಂಬಂದು. ನನ್ನ ಮೇಲೆ ಯಾಕೆ ಆಗ್ತಾ ಇದೆಯಾ ನೀನು? ಹಾಂ, ನಿನ್ನ ಕಳ್ತನ ಮಾಡಿ ಎತ್ಕೊಂಬಂದು ನನ್ನ ಕೈಲಿ ಕೊಡು ಅಂತ ಹೇಳಿದ್ನ ನಾನು? ನೀನೇನು ಹೇಳ್ದೆ ಅವತ್ತು ನನ್ನ ಕೈಲಿ ಕಾಸು ಕೊಡೋಗ ಮಲೇಶಿ ಕೊಟ್ಟಿದ್ದು ಅಂತ ಬೊಗುಲ್ ಸತ್ತೆ ತಾನೆ? ಇವಾಗ ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ಬಂದಾಳ್ ಬಂದಂಗೆ ನೀನೇ ನನ್ನ ಕಾಸು ಅಷ್ಟಿತ್ತು, ಏನು ಮಾಡಿದೆ, ಹೆಂಗ್ ಬಳಸ್ಕೊಂಡೆ ಅಂತ ಮಾತಾಡ್ದೆ. ನಾನು ಇಲ್ದಿದ್ದಪ್ಪ ಅದ ನನ್ನ ತಲೆ ಮೇಲೆ ಹಾಕೊಂಡ್ಲ, ನನಗೇನು ಗ್ರಾಚಾರನ? ಅದಕ್ಕೆ ನಾನು ನಿಮ್ಮ ಅಮ್ಮನ ಕೇಳಿದ್ನೆ. ನಿಮ್ಮ ಅಮ್ಮನ ಕೇಳಿದಕ್ಕೆ ನಿನ್ನ ಬಂಡವಾಳ ಬೈಲಾಯ್ತು. ಇಲ್ಲ ಅಂತಂದಿದ್ರೆ?
ಇಲ್ಲ ಅಂತಂದಿದ್ರೆ ಇವತ್ತು 1 ಲಕ್ಷ ಎತ್ಕೊಂಡು, ನಾಳೆ 4 ಲಕ್ಷ ಎತ್ಕೊಂಡಳು. ಹೊಲ್ಟೆ ಹೋದ್ ಹೋಗ ಅವ್ನು ಕಾರ್ ಹಾಕೊಂಡು. ಇವಳ ಜೀವನ ಅಷ್ಟೇ, ಕೇರಪ್ಪು ಪುಟ್ಟ ಬಾತು. ಹ್ಞೂ, ಕೇರು ಆಪು ಪುಟ್ಟು ಬಾತು ಇವಳ ಜೀವನ.
ನನ್ನ ಮೇಲೆ ಏನಾದರೂ ಇಲ್ದಿದ್ದು ನಿಷ್ಠುರ ನನ್ನ ಮೇಲೆ ಹಾಕಿದ್ದೆ ಅಂದ್ರೆ ಕಪಾಳ ಕೊಟ್ಬಿಡ್ತೀನಿ ಸ್ನೇಹ. ನೀನು ಮಾಡೋ ಕಚಡ ಕೆಲಸಕ್ಕೆ ನಂಗೆ ಯಾಕೆ ನಿಷ್ಠುರ ಮಾಡ್ತೀಯಾ? ನಿನ್ನ ದುಡ್ಡು ನಿನ್ನ ಮುಖದ ಮೇಲೆ ಬಿಸಾಕ್ತೀನಿ. ನೀನು ಬಿಸಾಕ್ಬಿಟ್ರೆ ಇನ್ನು ಮಿಕ್ಕಿದ ದುಡ್ಡು ಎಲ್ಲಿಂದ ತಂದು ತರಲಿ ನಾನು? ನಾನು ಹೆಂಗೆ ಕೊಟ್ಟಿದ್ನೋ ಹಂಗೆ ಕೊಡ್ಬೇಕು ನೀನು. ಲೇ, ಯಾರು ಎತ್ಕೊಂಡ್ರೋ ಏನೋ, ನಿಮ್ಮ ಅಮ್ಮನ ಕೇಳಿದ್ರೆ ನಿಮ್ಮ ಅಮ್ಮನ ನಾನು ಎತ್ಕೊಂಡಿಲ್ಲ ಅಂತ ಹೇಳ್ತಾವಳೆ.
ಇನ್ನ ಮುಗ್ದಿಲ್ಲ ನಿಮ್ದು, ಬಿಟ್ಟಾಕ್ರಿ ಅತ್ತ. ಲೇ ಬಿಟ್ಟಾಕೋದೇನಾ, ಅವ್ನು ಹೊಲ್ಟೋಗ್ಬಿಟ್ನಲ್ಲೇ ಸ್ನೇಹ ಇನ್ನು ಬಿಟ್ಬಿಟ್ಟು. ಲೇ ಹೋದೆ ಹೋತಾನ ಹೋಗಲೇ. ಏನ ಅವ್ನ ಮನೆ ಬಾಗಿಲು ನಾವೇನು ತಂಬುಲ ಎತ್ಕೊಂಡೋಗಿದ್ದೇನಾ? ಮಾಡ್ಕೊಳ್ಳ ನನ್ನ ಮಗಳನ್ನ ಅಂತ. ಒಳ್ಳೆ ಕತೆ ಅವಂದು, ಮಿಸ್ಕುದ್ರೆ ಹೊಡಿತಾ ಇರ್ತಾನ ಅವನು. ಹಂಗಾದ್ರೆ ನಿನ್ನ ಮಗಳಿಗೆ ಮದುವೆ ಮಾಡ್ತೀಯನ ತಿರ್ಗಾ? ಬಿದ್ದಿರ್ಲಿ ಬಿಡು, ಮನೆಗೆ ಯಾವ್ದಾರ ಒಂದು ಕೆಲಸ ಮಾಡ್ಕೊಂಡು. ಹ್ಞೂ, ಇನ್ನೇನು ಮಾಡೋಕ್ಕಾಗ್ತದೆ? ನಮ್ಮ ಮಾತು ಕೇಳಿಲ್ಲ ಅಂತಂದ್ರೆ ಇದೇ ಗತಿನೇ ಆಗೋದು. ಏ ಸರೋಜೆ, ಸಾವಿತ್ರಮ್ಮ, ಆಗಿದ್ದಾಯ್ತು ಹೋಗ್ರಮ್ಮ ಅತ್ತ. ಯೋ ಇವಳೆ ತಲೆನೋವಲ್ಲ ನಿಮ್ದು? ಹಾಂ ಲೇ, ನಂಗೇನೋ ಅನುಮಾನನ. ನೀನು ಇಷ್ಟೆಲ್ಲ ಮಾತಾಡ್ತಾ ಇದೀಯ ಅಂತಂದ್ರೆ ಆ ದುಡ್ಡೆತ್ತಿರೋ ನೀನೇನಾ? ನೀನೇ ಆ ದುಡ್ಡೆತ್ತಿರೋನು. ಏಯ್ ಯಾಕೋ ಯಾಕ ತಲೆಗೆ ತಿರುಗ್ತದ ಹೆಂಗೆ? ಮನೆಗೆ ಹೆಂಗ್ಸ್ರು ಜಗಳ ಆಡ್ತಾ ಇದ್ರೆ ನೀನು ನೋಡ್ಕೊಂಡು ನಿಂತ್ಕೊಳ್ಳೋಣ?
ಹಾಂ, ಅದಕ್ಕೆ ಅವ್ರಿಗೆ ಸಮಾಧಾನ ಮಾಡಿ ಕಳಿಸ್ತಾ ಇದ್ದೀನೋ. ನಾನ್ಯಾಕೆ ಎತ್ಕೊಂಡ್ಲಿ ದುಡ್ಡು? ಅವತ್ತೊಂದು ದಿವಸ ನೀನು ರೂಮಾಗಿಂದ ನಮ್ಮ ರೂಮಾಗಿಂದ ಈಚೆಗೆ ಬರ್ತಾ ಇದ್ದೆ ತಾನೆ, ಯಾಕ ಅಂತಂದ್ರಲ್ಲ ಇಲ್ಲೇ ಕುಡ್ಗೋಲಗಳವೆಲ್ಲ ನೋಡಕ್ಕೆ ಹೋಗಿದ್ನಿ ಅಂತಂದೆ. ಆವತ್ತೇ ಎತ್ತಿರ್ಬೇಕು ನೀನು. ಈ ಸಾವಿತ್ರಿ ಆಳೋದಳು ನನ್ನ ಹತ್ರ ಒಂದು ಮಾತು ಹೇಳಲ್ಲ. ಹಿಂಗೆ ದುಡ್ಡು ಕೊಟ್ಟವ್ರೆ ಹಿಂಗದೆ ಏನೂ ಹೇಳಲ್ಲ ಆಳೋದಳು. ಅದೇನಾಗ್ತದ ಅದು ನನ್ನ ಕಿವ್ಯಾಕ ಹಾಕಿದ್ರೆ ನನಗೂ ಗಮನ ಇರ್ತದೆ. ಲೇ ನೀನೇ ಎತ್ತಿರೋದ ದುಡ್ಡು, ಇನ್ಯಾರೂ ಅಲ್ಲ, ಸರೋಜಿನೂ ಅಲ್ಲ, ನೀನೇ ಎತ್ತಿರೋ ದುಡ್ಡು, ನಿನ್ನ ಹತ್ರ ಅದೇ ದುಡ್ಡು. ಎಲ್ಲನ ನೋಡ್ಕೊಂಬಿಡ, ನಮ್ಮ ರೂಮಾಗನ ನೋಡು, ನನ್ನ ಜೋಬುಗಳಗನ ನೋಡು, ದುಡ್ಡು ಎಲ್ಲದೆ ಅಂತ ನೀನೇ ನೋಡ್ಕೊಂಬಿಡ. ಜಯಮ್ಮನು ಇನ್ನೊಂದು ಎಮ್ಮೆ ತಂದಾಗೆ ನನಗೆ ಡೌಟು ಬಂದಿತ್ತು, ಎಮ್ಮೆ ಎಲ್ಲಿಂದ ಬಂತು, ಜಯಮ್ಮನ್ಕ ಇಷ್ಟು ದುಡ್ಡು ಎಲ್ಲಿಂದ ಬಂತು ಅಂತ.
ಏನ ಹೇಳ್ತಾ ಇದ್ದೆ ಶಿಕೋನೆ? ಲೇ ಫೋಟೋ ತಂದು ಹೋಗ, ಇಟ್ಕೊಂಬೋಗ.
ನಡಿಯ ನಡಿಯಾ.
ಬಿಡ್ಬೇಡ, ಇಟ್ಕೊಂಬರ, ಇಟ್ಕೊಂಬಾ.
ಲೇ ಬಿಡಲೇ ಬಿಡ, ನಾನೇನು ಎತ್ಕೊಂಡ್ಲೆ? ಜಯಮ್ಮನ್ ಕೊಡಕ ನಂಗೆ ಆಚಾರನೇನಾ? ಯಾಕೋ ಚಿಕ್ಕೋನೆ ಹಿಂಗಾಡ್ತಾ ಇದೆಯಾ? ಬಿಡ ನನ್ನನ್ನ. ಲೇ ನೀನು ನಡಿಯಲೇ, ತಿಕೊಂಬ್ಸ್ಕೊಳ್ಳೇ, ನಾನು ಕಂಡಿದ್ದೀನಿ.
ಏನಿದು ಇವ್ರು ಹಿಂಗ್ ಗಲಾಟೆ ಮಾಡ್ತಾವ್ರೆ? ಲೇ ಅದ್ಯಾಕ ಅವನ್ನ ಹಂಗಿಟ್ಕೊಂಡಿದ್ದೆ, ಬಿಡ.
ನೋಡಿಯೋ ಅಮ್ಮ, ಮಲ್ಲೇಶ್ ಹೊಲ್ಟೋಗ್ಬಿಟ್ನಮ್ಮ.
ಎತ್ತ ಪೇಟೆಗೆ ಹೋಗೋನೆ, ಬರ್ತಾನೆ ಬಿಡ.
ಇಲ್ಲ ಊರ್ ಕೊಲ್ಟೋದ್ ಅವನು ಸ್ನೇಹಿ ಪಾಡು ಇನ್ನ ಕೇರ ಪುಟ್ಬಾತೆ. ಹ್ಞೂ ಹ್ಞೂನಮ್ಮ, ಅವ್ನು ಹೇಳಿದ್ ದೊಡ್ಡ ಕಳ್ಮುಂಡ ಅವಳು, ಅವಳ ಜೊತೆಗೆ ನಾನು ಇರಲ್ಲ ಅಂತ ಹೇಳಿದ್ನಮ್ಮ.
ಲೇ ಏನೋ ಹಿಂಗ್ ಹೇಳ್ತಾ ಇದೀಯಾ?
ಏಯ್ ನಡಿಯಾ. ಲೇ ಬಿಡಲೇ ಬಿಡ ನನ್ನನ್ನ. ನಡಿಯಲೇ ಬಿಡ್ತೀನಿ ನಡಿಯ. ಮೌ ನಿನ್ ಮುದ್ದು ಮಗನು ಮನೆಗೆ ಕಾಸು ಯಾಕೆ ಕಳ್ತನ ಮಾಡ್ತೀನಿ ಕೇಳು.
ಲೇ ಅವನ ಹತ್ರ ಕಳ್ತನ ಮಾಡೋ ಬುದ್ಧಿ ಇಲ್ಲ ಲೇ. ಹ್ಞೂ, ಒಂದು ಕಳ್ತನ ಮಾಡಲ್ಲ, ಒಂದು ಸುಳ್ಳು ಹೇಳಲ್ಲ, ಒಂದು ಬೀಡಿ ಕುಡಿಯಲ್ಲ, ಒಂದು ಎಲೆ ಅಡಿಕೆ ಹಾಕಲ್ಲ, ಒಬ್ರು ಹಿಂಸರ್ ಸವಾಸ ಇಲ್ಲ. ಅಮ್ಮ ಮಹಾತಾಯಿ, ನಮ್ಮಮ್ಮ ಮಾಂಕಾಳಿ ಭದ್ರಕಾಳಿ, ಮಾಂಕಾಳಿ ಭದ್ರಕಾಳಿನೇ ನೀನು. ಎಂತೆಂತ ಮಾತು ಹೇಳ್ಬಿಟ್ಟಮ್ಮ. ಅಯ್ಯೋ ಭಗವಂತ. ಲೇ ನನ್ನ ಮಗನ ಏನಂತ ನನಗೆ ತಿಳಿದು. ಮತ್ತೆ 70,000 ದುಡ್ಡು ಕಳ್ತನ ಮಾಡ್ಕೊಂಡು ಹೋಗಿರೋದು ಏನಕ್ಕ ಕೇಳು.
ಶುಕನೆ ನೋಡು, ಸುಮ್ಮ ಸುಮ್ಮನೆ ಇಲ್ಲಿದ್ದೆಲ್ಲ ನನ್ನ ಮೇಲೆ ನಿಂದೆ ಆಗ್ತಾ ಇದೆಯಾ ನೀನು. ನಾನು ಬಲೆ ಕೆಟ್ಟ ನನ್ನ ಮಗು ನೋಡು, ನಾನು ಎಷ್ಟಂತ ಒರ್ಸ್ಕೊಂಡೋಗ್ಲೆ, ನಾನು ದೇವ್ರಣೆಗೂ ಹೊಡೆದಾಕ್ಬಿಡ್ತೀನಿ ನಿನ್ನ. ಲೇ ನಮ್ಮ ಮನೆಗೆ ದುಡ್ಡು ಕಳ್ತಾನಾದ್ರೆ ನಾನು ತಲೆಬಗ್ಸ್ಕೊಂಡಿರ್ಲಿನಾ ಹೇಳ? ಎಡಕ್ಕೆ ಎತ್ಕೊಂಡು ಕೊಟ್ಟೆ ದುಡ್ಡು? ಹಾಂ
ಲೇ ಶಿಕೋನೆ, ಈ ನಡುವೆ ನಿಂದು ಬಲ ಜಾಸ್ತಿ ಆಗ್ಬಿಟ್ಟದ, ಸುಮ್ಮನೆ ಇರೋಕ್ಕಾಗಲೇನಾ?
ಲೇ ಅದೆಲ್ಲ ಕತೆ ಬೇಡ, ನಿಮ್ಮ ಅಪ್ಪನ ಹತ್ರ ಕೇಳ್ಕೊಂಡು ನಡಿಯ ಇವನ್ನ, ಎಳ್ಕೊಂಡು ನಡಿ ಇವನ್ನ. ಕರೆಕ್ಟಾಗಿ ಹೇಳ್ದೆ ಗುಂದಳಮ್ಮ. ಅಯ್ಯ ನಡಿ ಅಪ್ಪನ ಹತ್ರಕ್ಕ, ಇವಳನ್ನು ಕರ್ಕೊಂಡೋಗ ಸ್ನೇಹಿನ.
ಅಜಯ್ ಗುಂಡಜ್ಜೆ, ನಾನೇ ಹೋಗ್ಬೇಕು? ನಾನೇ ತಪ್ಪು ಮಾಡ್ತೀನಿ? ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲ.
ನಿಮ್ಮ ಬಂಡವಾಳಗಳೆಲ್ಲರೂ ಅಷ್ಟು ಅಪ್ಪನ ತಿಳಿಲಿ ನಡೀರಮ್ಮ, ತಿಳಿಲಿ ನಡೀರಿ. ಏನು ಮಾಡ್ತೀರಾ, ಯಾವ್ದನ ಒಂದೊಂದು ಇರ್ಬೇಕು ಅಯ್ಯಪ್ಪನ ತಲೆ ಮೇಲೆ. ತಿಳಿಲಿ ನಡೀರಿ ನಿಮ್ಮ ಬಂಡವಾಳಗಳೆಲ್ಲನೂ.
ಇಲ್ಲ ಇಲ್ಲ, ನಾನು ಹೋಗಲ್ಲ.
ಹೋಗಲ್ಲ ಅಂದರೆ ಬಿಡೋರ್ಯಾರು, ಎಲ್ಲರೂ ಬಾಸ್ಕೊಂಡು ಹೋಗ್ತೀರಿ. ಏಯ್ ಕರುಣೆ ಎತ್ಕ ಇವಳನ್ನ, ಎತ್ಕೊಂಡು ನಡಿ, ಹೆಂಗು ರೂಮಾಗ ಏನೋ ಮಾಡ್ತಾವನೆ. ನಡೀರಿ. ಲೈ ಇಟ್ಕೊಳ್ಳವನ್ನ, ಅಪ್ಪನ್ನ ಮಗಳನ್ನ ಕರ್ಕೊಂಡೋಗಿ ಅಲ್ಲಿ ನಿಲ್ಸ. ಅದೇನು ತೀರ್ಮಾನ ತಕೊಂತಾನ ನಿಮ್ಮ ಅಪ್ಪನೇ ತಕೊಂಡ್ಲೆ, ಸುಮ್ಮನೆ ಏನಕ್ಕ? ಶಿಕುನೆ ಕಾಲು ಕೇಳ್ಕೊಂಡು ನನ್ನ ಸುದ್ದಿಗೆ ಬರ್ತಾ ಇದೆಯಾ ನೋಡುವ. ನಾನು ಬಲ್ ಕೆಟ್ಟ ನನ್ನ ಮಗನು ಚೆನ್ನಾಗಿಲ್ಲ ನೋಡುವ. ನಾನು ಅಷ್ಟೇನಾ ಬಲ್ ಕೆಟ್ಟ ನನ್ನ ಮಗನು? ನನ್ನ ಮನೆಗೆ ಯಾರು ಅನ್ಯಾಯ ಮಾಡ್ತಾರೋ ಅವ್ರನ್ನ ನಾನು ಬಿಡಲ್ಲ. ಹ್ಞೂ ಏಯ್ ನಡಿಯ ಕರ್ಕೊಂಡ ನಡಿಯ, ಅಪ್ಪನ ಹತ್ರ ಮಾತಾಡಿ ನಡಿಯ.
ಕರ್ಕೊಂಡು ನಡೀರ, ಅದೇನಂತ ತೀರ್ಮಾನ ಆಗ್ಬಿಡ್ಲಿ ನಡ್ರ.
ಮುಂದುವರಿಯುವುದು.